ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ನಲ್ಲಿ ನಡೆದಂತಹ ಇವತ್ತಿನ ತೊಗರಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 14 ಮಾರ್ಚ್ 2024ನ ತೊಗರಿ ಬೆಲೆಗಳನ್ನು ನಾವು ನೋಡ್ತಿದ್ದೀವಿ. ಇಲ್ಲಿ ಅಫಜಲಪುರ ಮಾರ್ಕೆಟಲ್ಲಿ ತೊಗರಿಯನ್ನು ನೋಡಿದರೆ ಕಡಿಮೆ ಬೆಲೆ 10,000, ಹೆಚ್ಚಿನ ಬೆಲೆ 10,450, ಮಧ್ಯಸ್ಥ ಬೆಲೆ 10,225. ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 9,851, ಹೆಚ್ಚಿನ ಬೆಲೆ 10,513, ಮಧ್ಯಸ್ಥ ಬೆಲೆ 10,311. ಗದಗ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 5,414, ಹೆಚ್ಚಿನ ಬೆಲೆ 7,515, ಮಧ್ಯಸ್ಥ ಬೆಲೆ 6,552. ಬಳ್ಳಾರಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 5,786, ಹೆಚ್ಚಿನ ಬೆಲೆ 9,540, ಮಧ್ಯಸ್ಥ ಬೆಲೆ 7,670. ಬಸವಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 9,800, ಹೆಚ್ಚಿನ ಬೆಲೆ 10,331, ಮಧ್ಯಸ್ಥ ಬೆಲೆ 10,100. ಬಾಗಲಕೋಟೆ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 4,666, ಇದು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಸಹ 4,666. ಬೀದರ್ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ನೋಡಿದರೆ 4,400, ಹೆಚ್ಚಿನ ಬೆಲೆ 10,589, ಮಧ್ಯಸ್ಥ ಬೆಲೆ 10,111. ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ 7,022, ಹೆಚ್ಚಿನ ಬೆಲೆ 10,470, ಮಧ್ಯಸ್ಥ ಬೆಲೆ 10,001. ರಾಯಚೂರು ಮಾರ್ಕೆಟಲ್ಲಿ ಬಿಳಿ ತೊಗರಿ ಕಡಿಮೆ ಬೆಲೆ 9,420, ಹೆಚ್ಚಿನ ಬೆಲೆ 10,611, ಮಧ್ಯಸ್ಥ ಬೆಲೆ ಸಹ 10,611 ಇದೆ. ಇನ್ನು ನಾವು ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಹೆಚ್ಚಿನ ಬೆಲೆ 6,688 ರೂಪಾಯಿ ಎಂಬುದಿದೆ. ಮಧ್ಯಸ್ಥ ಬೆಲೆ 5,954, ಕನಿಷ್ಠ ಬೆಲೆ 5,219. ಇನ್ನು ನಾವು ಸವಣೂರು ಮಾರ್ಕೆಟಲ್ಲಿ ತೊಗರಿಯನ್ನು ನೋಡಿದರೆ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5,760 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5,070 ರೂಪಾಯಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇಲ್ಲಿ ಕರ್ನಾಟಕ ಕೃಷಿ ಮಾರ್ಕೆಟಲ್ಲಿ ಒಟ್ಟಾರಾಗಿ ನಾವು ಓವರಲ್ ಆಗಿ ರೇಟು ಅತ್ಯಧಿಕವಾದ ರೇಟು ಎಂಬುದು ರಾಯಚೂರು ಮಾರ್ಕೆಟಲ್ಲಿ ಹೋಗಿದೆ 10,611 ರೂಪಾಯಿ.
ನೆಕ್ಸ್ಟ್ ಇಲ್ಲಿ 10,589 ಬೀದರ್ ಮಾರ್ಕೆಟಲ್ಲಿ. ಕಲಬುರಗಿ ಮಾರ್ಕೆಟಲ್ಲಿ 10,513 ಅತ್ಯಧಿಕವಾಗಿ ರೇಟು ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ನಲ್ಲಿ ನಡೆದಂತಹ ತೊಗರಿ ಬೆಲೆಗಳ ವಿವರಗಳು. ದಿನಾಂಕ 14 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.